ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನು ಬರೆದ ಗ್ರಂಥ ಐವತ್ನಾಲ್ಕನೇ ಅಧ್ಯಾಯ ಹದಿನೇಳನೇ ವಾಕ್ಯ. Isaiah chapter fifty four verse seventeen. Hallelujah. ನಾನೇ ನಿನ್ನನ್ನು ಎದುರಿಸಲು ಕಲ್ಪಿಸಿದ ಯಾವ ಆಯುಧವೂ ಜಯಿಸದು. ನ್ಯಾಯವಿಚಾರಣೆಯಲ್ಲಿ ನಿನಗೆ ವಿರುದ್ಧವಾಗಿ ಏಳುವ ಪ್ರತಿಯೊಂದು ನಾಲಿಗೆಯನ್ನು ದೋಷಿ ಎಂದು ಖಂಡಿಸುವಿ. ಈ ಸ್ಥಿತಿಯೇ ಯೆಹೋವನ ಸೇವಕರ ಸ್ವಾಸ್ತ್ಯವೂ ನಾನು ದಯಪಾಲಿಸುವ ಸದ್ಮಲ ಸಧರ್ಮ ಫಲವೂ ಆಗಿದೆ ಎಂದು ಯೆಹೋವನು ಅನ್ನುತ್ತಾನೆ. ಹಾಲೆಲೂಯ. ನೋಡಿ, ದೇವರು ತನ್ನ ಧರ್ಮವನ್ನು ಪಾಲಿಸುವ ಮಕ್ಕಳಿಗೆ, ತನ್ನ ಸೇವಕರು, ತನ್ನ ಸ್ವಾಸ್ಥ್ಯವು ಆಗಿರುವಂತಹ ಜನರಿಗೆ ಅವರು ದಯಪಾಲಿಸುವಂತಹ ಸಧರ್ಮ ಫಲ ಏನು ಎಂಬುದಾಗಿ ನೋಡುವಾಗ, ಸಧರ್ಮದ ಫಲ ಏನು? ಆತನ ಸೇವಕರು, ಆತನ ಮಕ್ಕಳು, ಹಾಲೆಲೂಯ, ಆತನು ಆದುಕೊಂಡ ಜನರು, ಆತನ ಸ್ವಾಸ್ಥ್ಯವು. Hallelujah, thank you. ಅಂಥವರಿಗೆ ದೇವರು ಕೊಡುವಂತಹ ಧರ್ಮ ಫಲ ಎಂ ಯಾವುದೆಂಬುದಾಗಿ ನೋಡುವಾಗ ಬಿಡುಗಡೆ ಕೊಡುವ ದೇವರಾಗಿದ್ದಾರೆ. ಹಾಲೆಲೂಯ. ಅವರಿಗೆ ವಿರೋಧವಾಗಿ ಕಲ್ಪಿಸಲ್ಪಡುವ ಯಾವ ಆಯುಧವೂ ಕೂಡ ಜಯಿಸದಂತೆ ದೇವರು ಕ್ಯಾನ್ಸಲ್ ಮಾಡುವ ದೇವರಾಗಿರುತ್ತಾರೆ. ಹಾಲೆಲೂಯ. ಜನರು ನಮಗೆ ವಿರುದ್ಧವಾಗಿ, ಈ ಪ್ರಪಂಚ ನಮಗೆ ವಿರುದ್ಧವಾಗಿ, ಶತ್ರುವಾಗಿರುವ ಸೈತಾನನು ನಮಗೆ ವಿರುದ್ಧವಾಗಿ ಆತನು ಆಯುಧಗಳನ್ನು ಕಲ್ಪಿಸಿದರು. ಆತನ ಒಂದು ಕಲ್ಪನೆಗಳು ಕೂಡ ಈಡೇರದಂತೆ ದೇವರು ಅವುಗಳನ್ನು ನಿರ್ನಾಮ ಮಾಡುವ ದೇವರು. ಎಲ್ಲ ಆಯುಧಗಳನ್ನು ಮುರಿದು ಪುಡಿ ಪುಡಿ ಮಾಡಿ ಹಾಕುವ ದೇವರು. ಅವರು ರಥಗಳನ್ನು ಸುಟ್ಟು, ಹಾಲೆಲೂಯ, ಅಥವಾ ಅವರು ಈಟಿಗಳನ್ನು ಮುರಿದು ಹಾಕುವ ದೇವರಾಗಿದ್ದಾರೆ. ಯುದ್ಧಗಳನ್ನು ನಿಲ್ಲಿಸುವ ದೇವರಾಗಿದ್ದಾರೆ. ನಮಗೆ ಪೂರ್ವಿಕವಾಗಿ ಬಂದಿರುವಂಥ ಶಾಪದ ಕಟ್ಟುಗಳಾಗಿರಬಹುದು, ಯಾವುದೇ ಅನ್ಯಾಯದ ಒಂದು ನಿಮಿತ್ತವಾಗಿ, ಪಾಪದ ನಿಮಿತ್ತವಾಗಿ, ಶಾಪದ ನಿಮಿತ್ತವಾಗಿ ಬಂದಿರುವ ಬಂಧನಗಳು, ಕ್ಯಾಪ್ಟಿವಿಟಿ ಇರಬಹುದು, ಒಂದು ಗುಲಾಮತನ ಇರಬಹುದು. ಅಂತಹ ಆಯುಧಗಳನ್ನೆಲ್ಲ ದೇವರು ಜಯಿಸದಂತೆ ಮಾಡುತ್ತಾರೆ ಅಥವಾ ನಮಗೆ ಅದರಲ್ಲಿ ಬಿಡುಗಡೆ ಕೊಡುವ ದೇವರಾಗಿರುತ್ತಾರೆ. ಅದರಿಂದ ನಮ್ಮನ್ನು ಪಾರು ಮಾಡುವ, ಡೆಲಿವರೆನ್ಸ್ ಮಾಡುವ ದೇವರಾಗಿರುತ್ತಾರೆ. ಅದನ್ನು ನಂಬಬೇಕು. ಹಾಲೆಲೂಯ. ಇದು ನಮಗೆ ಕೊಡುವಂತಹ ಒಂದು ಸಧರ್ಮದ ಫಲ, ಅವರಿಗೆ, ದೇವ ಜನರಿಗೆ ಒಂದು ಸ್ವಾಸ್ಥ್ಯವಾಗಿದೆ, ಹೆರಿಟೇಜ್ ಆಗಿ ಹಾಲೆಲೂಯ ಕೊಡುವಂತಹ ಕಾರ್ಯವಾಗಿದೆ, ಒಂದು ಆಶೀರ್ವಾದವಾಗಿದೆ ಈ ಬಿಡುಗಡೆ. ಆದ ಕಾರಣ ಈ ಬಿಡುಗಡೆಯನ್ನು ಇವತ್ತು ಹೊಂದಿಕೊಳ್ಳೋಣವ. ಈ ಬಿಡುಗಡೆಯಿಂದ ನಿಮ್ಮ ಮನೆ, ನಿಮ್ಮ ಕುಟುಂಬ ತುಂಬಲ್ಪಡಲಿ.
ಒಂದು ವೇಳೆ ನಿಮ್ಮ ಕುಟುಂಬಕ್ಕೆ ವಿರುದ್ಧವಾಗಿ, ನಿಮ್ಮ ಸೇವೆಗೆ ವಿರುದ್ಧವಾಗಿ, ನಿಮ್ಮ ಮನೆ ಮಕ್ಕಳಿಗೆ ವಿರುದ್ಧವಾಗಿ, ನಿಮ್ಮ ಹಾಲೆಲೂಯ ನಿಮ್ಮ ಆರೋಗ್ಯಕ್ಕೆ ವಿರುದ್ಧವಾಗಿ, ನಿಮ್ಮ ಆಶೀರ್ವಾದಕ್ಕೆ ವಿರುದ್ಧವಾಗಿ ಇರುವ ಒಂದೊಂದು ಆಯುಧಗಳನ್ನು ದೇವರು ಇವತ್ತು ಬಿಡುಗಡೆ ಕೊಡಲಿ. ಯೇಸುವಿನ ನಾಮದಲ್ಲಿ ಎಲ್ಲ ಆಯುಧಗಳು ಲಯವಾಗಲಿ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ಹಾಲೆಲೂಯ. ಯೇಸು ಕ್ರಿಸ್ತನ ಅಧಿಕಾರವುಳ್ಳ ನಾಮದಲ್ಲಿ ಅಪ್ಪ ನಾವು ಬೇಡಿಕೊಳ್ಳುತ್ತಾ ಇದ್ದೇವೆ. ಆಶೀರ್ವಾದಕ್ಕೆ ತಡೆಯಾಗಿರುವ ಎಲ್ಲ ಗುಲಾಮತನ, ಎಲ್ಲ ಬಂಧನ, ಎಲ್ಲ ಬೇಡಿಗಳು, ಸರಪಣಿಗಳು, ಆಯುಧಗಳು ಯೇಸುವಿನ ನಾಮದಲ್ಲಿ ಸುಟ್ಟು ಹೋಗಲಿ. Hallelujah. Thank you Jesus. ಅಪ್ಪ, ನೀವು ಕೊಡುವ ನಿಮ್ಮ ಸ್ವಾಸ್ಥ್ಯ ಸಧರ್ಮದ ಫಲ, ಹಾಲೆಲೂಯ, ಸ್ತೋತ್ರ. ಈ ಬಿಡುಗಡೆಗಾಗಿ ಸ್ತೋತ್ರ. ಈ ಬಿಡುಗಡೆ ಇವತ್ತು ಒಂದೊಂದು ಕುಟುಂಬದಲ್ಲಿ ಇಳಿದು ಬರಲಿ, ಒಂದೊಂದು ಮನೆಯಲ್ಲಿ ಇಳಿದು ಬರಲಿ, ಒಂದೊಂದು ಮಕ್ಕಳ ಮೇಲೆ ಇಳಿದು ಬರಲಿ, ಒಂದೊಂದು ಸೇವಕರ ಮೇಲೆ ಇಳಿದು ಬರಲಿ ಯೇಸಪ್ಪ. ಬಿಡುಗಡೆ ಸ್ವಾಮಿ, ರೋಗದಿಂದ, ಬಂಧನದಿಂದ, ಎಲ್ಲದರಿಂದ ಒಂದು ಬಿಡುಗಡೆ, ಬಿಡುಗಡೆ. ಸೈತಾನು ಹಾಕುವ ಹೊಂಚುಗಳು ಎಲ್ಲದರಿಂದಲೂ ಒಂದು ಬಿಡುಗಡೆ ಸ್ವಾಮಿ. ಅಂಧಕಾರದ ಶಕ್ತಿಗಳು, ಎಲ್ಲ ಶ ಅಂಧಕಾರದ ಕಾರ್ಯಗಳು, ವಿರುದ್ಧವಾಗಿ ಬರುವ ಹೋರಾಟಗಳು, ಸಂಚುಗಳು ಎಲ್ಲವೂ ಯೇಸುವಿನ ನಾಮದಲ್ಲಿ ಈಗ ತೊಲಗಿ ನಾಶವಾಗಲಿ, ನಿರ್ನಾಮವಾಗಲಿ, ಬೂದಿಯಾಗಲಿ ಎಂಬುದಾಗಿ ಪ್ರಾರ್ಥನೆ ಮಾಡುತ್ತಾ ಓ ಕಟ್ಟಳೆ ಕೊಡುತ್ತಾ ಇದ್ದೇನೆ. ಯೇಸುವಿನ ನಾಮದಲ್ಲಿ ನಿನ್ನ ಮಕ್ಕಳಿಗೆ ಒಂದು ದೊಡ್ಡ ಬಿಡುಗಡೆ, ಒಂದು ಫ್ರೀಡಮ್ ಆಗಲಿ ಯೇಸಪ್ಪ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಕೊಡುವಂಥ ಈ ಆಶೀರ್ವಾದ, ನಿಮ್ಮ ಬಂಧನದಿಂದ ನೀವು ಬಿಡುಗಡೆ ಆಗುವುದೇ ದೇವರು ಕೊಡುವ ದೊಡ್ಡ ಆಶೀರ್ವಾದ. ಹಾಲೆಲೂಯ. ನಾವು ಬಂಧನದಲ್ಲಿ ಇರುವಾಗ ಇರುವ ತನಕ ನಮ್ಮ ಆಶೀರ್ವಾದಗಳನ್ನು ಅನುಭವಿಸಲು ಸಾಧ್ಯವಿಲ್ಲ. ನಾವು ಗುಲಾಮತನದಲ್ಲಿಯೇ ಇರುತ್ತಾ ಇರುತ್ತೇವೆ. ಆದ ಕಾರಣ ಇವತ್ತು ಅದರಿಂದ ನಮಗೆ ಬಿಡುಗಡೆ ಕೊಡುವುದಕ್ಕೂ ದೇವರು ಹೇಳುತ್ತಾ ಇದ್ದಾರೆ, ನಿನಗೆ ವಿರೋಧವಾಗಿ ಓ ಕಲ್ಪಿಸಲ್ಪಡುವ ಯಾವ ಆಯುಧವೂ ಜಯಿಸುವುದಿಲ್ಲ ಎಂಬುದಾಗಿ. ಈ ಅಥಾರಿಟಿ, ಈ ಅಧಿಕಾರವನ್ನು ತಿಳ್ಕೊಂಡು ಈ ಅಧಿಕಾರದಿಂದ ಪ್ರಾರ್ಥನೆ ಮಾಡಿ ನಾವು ಎಲ್ಲ ಅಂಧಕಾರದ ಶಕ್ತಿಗಳಿಂದ ಪಾರಾಗಿ ಹೊರಗಡೆ ಬರೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.